ಈಗ ಪಾಪ ಪುಣ್ಯದ ಬಗ್ಗೆ ಗುರ್ತಿಲ್ಲ, ಮನುಷ್ಯನಾಗಿ ಹುಟ್ಟಿದ್ದಷ್ಟು ಗುರ್ತಿದೆ. ನಾನು ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆನಾಗ್ತಾನೆ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟವನಾಗ್ತಾನೆ ಅಂತ ಅಷ್ಟು ಗುರ್ತಿದೆ. ನದಿಗಳು ಹರಿತವು, ಒಂದು ಕಡೆ ಕೂಡ್ತವು, ಅವೆಲ್ಲವೂ ಸಮುದ್ರವನ್ನು ಸೇರ್ತವು. ಇದು ನಿಸರ್ಗ. ನಿಸರ್ಗವನ್ನು ತಡಿಲಿಕ್ಕೆ ಯಾರ ಕಡೆಯಿಂದನೂ ಆಗೋದಿಲ್ಲ. ಆದರೆ ನಮ್ಮ ನಂಬಿಕೆ ಏನಿದೆ, ಈ ನದಿಯಲ್ಲಿ ಗಂಗಾ ಸ್ನಾನಂ ತುಂಗಪಾನಂ ಅಂತ ಒಂದು ನಾಣ್ಣುಡಿ ಇದೆ. ಗಂಗಾದಲ್ಲಿ ಸ್ನಾನ ಮಾಡಬೇಕು, ತುಂಗಾ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಹಿಂದಿನ ಪುಣ್ಯಕಥೆಗಳು ಎಲ್ಲವೂ ಕೂಡ ಏನೋ ಹೇಳಿದ್ದನ್ನು ನಾವು ನಂಬುತ್ತೀವಿ. ಆ ನಂಬಿಕೆಯ ದೃಷ್ಟಿಯಲ್ಲಿ ನೂರ ನಲವತ್ತಾರು ವರ್ಷಕ್ಕೆ ಇದು ಒಂದು PRAYAGRAJ ದಲ್ಲಿ ಸಂಗಮದಲ್ಲಿ ಮುಳುಗಿದರೆ ಪುಣ್ಯ ಬರ್ತತಿ ಅಂತ ಹೇಳ್ತಾರೆ. ಪುಣ್ಯ ಬರ್ತತೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾವು ಅದನ್ನು ಪುಣ್ಯನೂ ನೋಡಿಲ್ಲ, ಪಾಪನೂ ನೋಡಿಲ್ಲ. ಆದರೆ ನಾವು ಬಸವಣ್ಣನ ತತ್ವದಲ್ಲಿ ನಂಬಿಕೆಯ ಆಧಾರಗಳನ್ನು ಇಟ್ಕೊಂಡಂಥ ಜನ. ಅದಕ್ಕೆ ಎಲ್ಲವೂ ನಮ್ಮ ಹತ್ರನೇ ಇದೆ. ಅವ್ರು ಹೇಳಿದ್ದಾರೆ, ದೇಹವೇ ದೇಗಲ, ಕಾಲೇ ಕಂಬ, ನಿನ್ನ ಹೊನ್ನ ನಿನ್ನ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ಹತ್ರನೇ ಇದೆಯಪ್ಪ, ಅಲ್ಯಾಕೆ ಹುಡುಕಕ್ಕೆ ಹೊಂಟಿದೆ? ನಿನ್ನ ತಂದೆ ತಾಯಿನ ನಿನ್ನ ದೇವರು, ಅದನ್ನು ಪೂಜೆ ಮಾಡು, ಕಲ್ಲು ಮಣ್ಣುಗಳ ದೇವರು ದೇವರಲ್ಲ ಅಂತ ಹೇಳಿದ್ದಾರೆ ಬಸವಣ್ಣ. ಆದರೆ ಅದು ಎಷ್ಟು ಜನ ಬಸವಣ್ಣನ ನಾವು ಇಲ್ಲಿ ತನಕ ನಂಬಿಕೆಯಿಂದ ಮಾತಾಡಿದ್ದೇವೆ. ಬಸವಣ್ಣನ ವಚನ ಹೇಳ್ಯಾರ ಎಲ್ಲರೂ, ಯಾರು ಬಸವಣ್ಣನ ವಚನದಂತೆ ನಡ್ಕೊಂಡಿಲ್ಲ. ಬಸವಣ್ಣನ ವಚನದಂತೆ ನಡ್ಕೊಂಡಿದ್ರೆ ಈ ದೇಶ ಇವತ್ತು ಹಿಂಗಿರ್ತಿರ್ಲಿಲ್ಲ. ಇವತ್ತು ಇನ್ನೂ ಹರಿಜನರಿಗೆ ಅಸ್ಪೃಶ್ಯತೆ, ದೇವಸ್ಥಾನಗಳಿಗೆ ಒಳಗೆ ಹೋಗದೆ ಒಳಗೆ ಹೋಗ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದಾಗ ಮಾತ್ರ ಸಮಾನತೆ ಬರ್ತದೆ. ಇನ್ನೂ ಭಾಳ ಜನಕ್ಕೆ ಸಮಾನತೆಯನ್ನು ಇನ್ನೂ ಸಿಕ್ಕಿಲ್ಲ, ಇನ್ನೂ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಬಡವ ಬಡವನಾಗಿದ್ದಾನ, ಶ್ರೀಮಂತ ಶ್ರೀಮಂತನಾಗಿದ್ದಾನ, ಹಾಂ ತಿರ್ಕೊಂಡ್ ತಿನ್ನ ತಿರ್ಕೊಂಡ್ ತಿಂತಾನ. ಇವೆಲ್ಲವೂ ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಸಮಾನತೆಯಿಂದ ಇರಬೇಕು ಅಂತ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದಿದ್ದಾರೆ. ಆದ್ರೆ ಬರ್ದಂಗೆ ಆಗಿಲ್ಲ. ಎಪ್ಪತ್ತಾರು ವಯಸ್ಸು ವಯ ವರ್ಷ ಆಗಿದ್ರೂ ಸತ್ತ ಇನ್ನೂ ಎಷ್ಟೋ ಜನ ಚಕ್ಕಡಿಗಳಲ್ಲಿ ಅಡ್ಡಾಡ್ತಾರೆ, ಗೊಳೆ ಹೊಡಿತಾರೆ, ಅಲ್ಲಲ್ಲೇ ಟೆಂಟ್ ಹೊಡ್ಕೊಂಡು ಅಲ್ಲೇ ಭಿಕ್ಷೆ ಎತ್ಕೊಂಡು ಹೋಗ್ತಾರೆ. ಮತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಮೋದಿ ಅವರು ಆಧುನಿಕ ಪ್ರಪಂಚವನ್ನು ನಿರ್ಮಾಣ ಮಾಡ್ತಾನೆ, ವಿಶ್ವದ ಮಾನವರಾಗ್ತವೆ, ವಿಶ್ವ ಎಂಥದ್ದು ವಿಶ್ವಗುರು ವಿಶ್ವಗುರು ಆಗ್ತಾನೆ ಅಂತ ಹೇಳಿದಾರೆ. ಉಣ್ಣೋದಕ್ಕೆ ತಿನ್ನೋದಕ್ಕೆ ಏನೇನು ಮಾಡ್ತಾವೆ ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಾರೆ. ಇವೆಲ್ಲವೂ ವಿಶ್ವಗುರುನ. ಅದನ್ನು ನಾವು ಅರ್ಥ ಮಾಡಿಕೊಂಡು ಮಾಡಬೇಕು. ಆದರೆ ಜನರಿಗೆ ಇವೆಲ್ಲ ಮನಸ್ಸಿನಾಗ ಬರ್ಬೇಕು, ಯಾರ್ಯಾರು ಏನೇನು ಅಂತೇಳಿ. ಅದಕ್ಕೆ ಇವೆಲ್ಲವೂ ಕೂಡ ಪುಣ್ಯಸ್ನಾನ ಮಾಡೋದ್ರಿಂದ ಧರ್ಮ, ನಾವು ಪ ಪುಣ್ಯ ಪಡಿತೀವಿ, ಅದು ಆಗ್ತವೆ ಇದು ಆಗ್ತವೆ, ನಮ್ಮ ನಂಬಿಕೆನಪ್ಪ. ದೇವರಿದ್ದಾನಂದ್ರೆ ಇದ್ದಾನ, ಇಲ್ಲ ಅಂದ್ರೆ ಇಲ್ಲ. ನಾನು ದೇವರಿಗೆ ಮಂತ್ರಿಯಾಗಿದ್ದೆ, ಮೂವತ್ತಾರೂವರೆ ಸಾವಿರ ದೇವರು ನಮ್ಮ ಹತ್ರ ಇದ್ದು. ಒಂದು ದಿವಸನೂ ನನಗೆ ಗೋ ಗೋಪುರ ಇಲ್ಲ, ನನಗೆ ಬ ಇದರಲ್ಲಿ ಅದಾನೆ ಎಲ್ಲಿ ಅದಾನೆ, ನನಗೇನು ತೊಂದರೆ ಒಳಗದಾನೆ ಅಂತ ಯಾವ ದೇವರು ಒಂದು ದಿವಸ ನನಗೆ ಹೇಳಲಿಲ್ಲ. ನಮ್ಮ ನಮ್ಮ ನಂಬಿಕೆನಪ್ಪ, ನಂಬಿಕೆ ದೇವರು. ಅದಕ್ಕೆ ಅಲ್ಲಿ ದೇವರು ಇದ್ದಾನ ಇದ್ದಾನಂದ್ರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ. ನಾನು ಅಂತೂ ಇಷ್ಟು ನೋಡಿದಾನೆಪ್ಪ, ಇನ್ನು ಹೆಚ್ಚಿನ ಉಳಿದಿದ್ದು ಏನಾರ ಇದ್ರೆ ನೀವು ನೋಡ್ರಿ.
ಈಗ ಪಾಪ ಪುಣ್ಯದ ಬಗ್ಗೆ ಗುರ್ತಿಲ್ಲ, ಮನುಷ್ಯನಾಗಿ ಹುಟ್ಟಿದ್ದಷ್ಟೇ ಗುರ್ತಿದೆ. ನಾನು ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆನಾಗ್ತಾನೆ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟವನಾಗ್ತಾನೆ ಅಂತ ಅಷ್ಟು ಗುರ್ತಿದೆ. ನದಿಗಳು ಹರಿತವು, ಒಂದು ಕಡೆ ಕೂಡ್ತವು, ಅವೆಲ್ಲವೂ ಸಮುದ್ರವನ್ನು ಸೇರ್ತವು. ಇದು ನಿಸರ್ಗ. ನಿಸರ್ಗವನ್ನು ತಡಿಲಿಕ್ಕೆ ಯಾರ ಕಡೆಯಿಂದನೂ ಆಗೋದಿಲ್ಲ. ಆದರೆ ನಮ್ಮ ನಂಬಿಕೆ ಏನಿದೆ, ಈ ನದಿಯಲ್ಲಿ ಗಂಗಾ ಸ್ನಾನಂ ತುಂಗಪಾನಂ ಅಂತ ಒಂದು ನಾಣ್ಣುಡಿ ಇದೆ. ಗಂಗಾದಲ್ಲಿ ಸ್ನಾನ ಮಾಡಬೇಕು, ತುಂಗಾ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಹಿಂದಿನ ಪುಣ್ಯಕಥೆಗಳು ಎಲ್ಲವೂ ಕೂಡ ಏನೋ ಹೇಳಿದ್ದನ್ನು ನಾವು ನಂಬುತ್ತೀವಿ. ಆ ನಂಬಿಕೆಯ ದೃಷ್ಟಿಯಲ್ಲಿ ನೂರ ನಲವತ್ತಾರು ವರ್ಷಕ್ಕೆ ಇದು ಒಂದು PRAYAGRAJ ದಲ್ಲಿ ಸಂಗಮದಲ್ಲಿ ಮುಳುಗಿದ್ರೆ ಪುಣ್ಯ ಬರ್ತತಿ ಅಂತ ಹೇಳ್ತಾರೆ. ಪುಣ್ಯ ಬರ್ತತೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾವು ಅದನ್ನು ಪುಣ್ಯನೂ ನೋಡಿಲ್ಲ, ಪಾಪನೂ ನೋಡಿಲ್ಲ. ಆದರೆ ನಾವು ಬಸವಣ್ಣನ ತತ್ವದಲ್ಲಿ ನಂಬಿಕೆಯ ಆಧಾರಗಳನ್ನು ಇಟ್ಕೊಂಡಂಥ ಜನ. ಅದಕ್ಕೆ ಎಲ್ಲವೂ ನಮ್ಮ ಹತ್ರನೇ ಇದೆ. ಅವ್ರು ಹೇಳಿದ್ದಾರೆ, ದೇಹವೇ ದೇಗಲ, ಕಾಲೇ ಕಂಬ, ನಿನ್ನ ಹೊನ್ನ ನಿನ್ನ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ಹತ್ರನೇ ಇದೆಯಪ್ಪ, ಅಲ್ಯಾಕೆ ಹುಡುಕಕ್ಕೆ ಹೊಂಟಿದೆ? ನಿನ್ನ ತಂದೆ ತಾಯಿನ ದೇವರು, ಅದನ್ನು ಪೂಜೆ ಮಾಡು, ಕಲ್ಲು ಮಣ್ಣುಗಳ ದೇವರು ದೇವರಲ್ಲ ಅಂತ ಹೇಳಿದ್ದಾರೆ ಬಸವಣ್ಣ. ಆದರೆ ಅದು ಎಷ್ಟು ಜನ ಬಸವಣ್ಣನ ನಾವು ಇಲ್ಲಿ ತನಕ ನಂಬಿಕೆಯಿಂದ ಮಾತಾಡಿದ್ದೇವೆ? ಬಸವಣ್ಣನ ವಚನ ಹೇಳ್ಯಾರ ಎಲ್ಲರೂ, ಯಾರು ಬಸವಣ್ಣನ ವಚನದಂತೆ ನಡ್ಕೊಂಡಿಲ್ಲ. ಬಸವಣ್ಣನ ವಚನದಂತೆ ನಡ್ಕೊಂಡಿದ್ರೆ ಈ ದೇಶ ಇವತ್ತು ಹಿಂಗಿರ್ತಿರ್ಲಿಲ್ಲ. ಇವತ್ತು ಇನ್ನೂ ಹರಿಜನರಿಗೆ ಅಸ್ಪೃಶ್ಯತೆ, ದೇವಸ್ಥಾನಗಳಿಗೆ ಒಳಗೆ ಹೋಗದೆ ಒಳಗೆ ಹೋಗ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದಾಗ ಮಾತ್ರ ಸಮಾನತೆ ಬರ್ತದೆ. ಇನ್ನೂ ಭಾಳ ಜನಕ್ಕೆ ಸಮಾನತೆನ ಇನ್ನೂ ಸಿಕ್ಕಿಲ್ಲ, ಇನ್ನೂ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಬಡವ ಬಡವನಾಗಿದ್ದಾನ, ಶ್ರೀಮಂತ ಶ್ರೀಮಂತನಾಗಿದ್ದಾನ, ಹಾಂ ತಿರ್ಕೊಂಡ್ ತಿನ್ನ ತಿರ್ಕೊಂಡ್ ತಿಂತಾನ. ಇವೆಲ್ಲವೂ ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಸಮಾನತೆಯಿಂದ ಇರಬೇಕು ಅಂತ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದಿದ್ದಾರೆ. ಆದ್ರೆ ಬರ್ದಂಗೆ ಆಗಿಲ್ಲ. ಎಪ್ಪತ್ತಾರು ವಯಸ್ಸು ವಯ ವರ್ಷ ಆಗಿದ್ರು ಸತ್ತ ಇನ್ನೂ ಎಷ್ಟೋ ಜನ ಚಕ್ಕಡಿಗಳಲ್ಲಿ ಅಡ್ಡಾಡ್ತಾರೆ, ಗೊಳೆ ಹೊಡಿತಾರೆ, ಅಲ್ಲಲ್ಲೇ ಟೆಂಟ್ ಹೊಡ್ಕೊಂಡು ಅಲ್ಲೇ ಭಿಕ್ಷೆ ಎತ್ಕೊಂಡು ಹೋಗ್ತಾರೆ. ಮತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಮೋದಿ ಅವರು ಆಧುನಿಕ ಪ್ರಪಂಚವನ್ನು ನಿರ್ಮಾಣ ಮಾಡ್ತಾನೆ, ವಿಶ್ವದ ಮಾನವರಾಗ್ತವೆ, ವಿಶ್ವ ಎಂಥದ್ದು ವಿಶ್ವಗುರು ವಿಶ್ವಗುರು ಆಗ್ತಾನೆ ಅಂತ ಹೇಳಿದಾರೆ. ಉಣ್ಣೋದಕ್ಕೆ ತಿನ್ನೋದಕ್ಕೆ ಏನೇನು ಮಾಡ್ತಾವೆ ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಾರೆ. ಇವೆಲ್ಲವೂ ವಿಶ್ವಗುರುನ. ಅದನ್ನು ನಾವು ಅರ್ಥ ಮಾಡಿಕೊಂಡು ಮಾಡಬೇಕು. ಆದರೆ ಜನರಿಗೆ ಇವೆಲ್ಲ ಮನಸ್ಸಿನಾಗ ಬರ್ಬೇಕು, ಯಾರ್ಯಾರು ಏನೇನು ಅಂತೇಳಿ. ಅದಕ್ಕೆ ಇವೆಲ್ಲವೂ ಕೂಡ ಪುಣ್ಯಸ್ನಾನ ಮಾಡೋದ್ರಿಂದ ಧರ್ಮ, ನಾವು ಪ ಪುಣ್ಯ ಪಡಿತೀವಿ, ಅದು ಆಗ್ತವೆ ಇದು ಆಗ್ತವೆ, ನಮ್ಮ ನಂಬಿಕೆನಪ್ಪ. ದೇವ್ರು ಇದ್ದಾನಂದ್ರೆ ಇದ್ದಾನ, ಇಲ್ಲ ಅಂದ್ರೆ ಇಲ್ಲ. ನಾನು ದೇವರಿಗೆ ಮಂತ್ರಿಯಾಗಿದ್ದೆ, ಮೂವತ್ತಾರೂವರೆ ಸಾವಿರ ದೇವರು ನಮ್ಮ ಹತ್ರ ಇದ್ದು. ಒಂದು ದಿವಸನೂ ನನಗೆ ಗೋಪುರ ಇಲ್ಲ, ನನ್ನ ಬ ಇದರಲ್ಲಿ ಅದಾನೆ, ಎಲ್ಲಿ ಅದಾನೆ, ನನಗೇನು ತೊಂದರೆ ಒಳಗದಾನೆ ಅಂತ ಯಾವ ದೇವರು ಒಂದು ದಿವಸ ನನಗೆ ಹೇಳಲಿಲ್ಲ. ನಮ್ಮ ನಮ್ಮ ನಂಬಿಕೆನಪ್ಪ, ನಂಬಿಕೆ ದೇವರು. ಅದಕ್ಕೆ ಅಲ್ಲಿ ದೇವರು ಇದ್ದಾನ, ಇದ್ದಾನ ಅಂದ್ರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ. ನಾನು ಅಂತೂ ಇಷ್ಟು ನೋಡಿದಾನೆಪ್ಪ, ಇನ್ನು ಹೆಚ್ಚಿನ ಉಳಿದಿದ್ದು ಏನಾರ ಇದ್ರೆ ನೀವು ನೋಡ್ರಿ. ಈಗ ಪಾಪ ಪುಣ್ಯದ ಬಗ್ಗೆ ಗುರ್ತಿಲ್ಲ, ಮನುಷ್ಯನಾಗಿ ಹುಟ್ಟಿದ್ದಷ್ಟು ಗುರ್ತಿದೆ. ನಾನು ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆನಾಗ್ತಾನೆ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟವನಾಗ್ತಾನೆ ಅಂತ ಅಷ್ಟು ಗುರ್ತಿದೆ. ನದಿಗಳು ಹರಿತವು, ಒಂದು ಕಡೆ ಕೂಡ್ತವು, ಅವೆಲ್ಲವೂ ಸಮುದ್ರವನ್ನು ಸೇರ್ತವು. ಇದು ನಿಸರ್ಗ. ನಿಸರ್ಗವನ್ನು ತಡಿಲಿಕ್ಕೆ ಯಾರ ಕಡೆಯಿಂದನೂ ಆಗೋದಿಲ್ಲ. ಆದರೆ ನಮ್ಮ ನಂಬಿಕೆ ಏನಿದೆ, ಈ ನದಿಯಲ್ಲಿ ಗಂಗಾ ಸ್ನಾನಂ ತುಂಗಪಾನಂ ಅಂತ ಒಂದು ನಾಣ್ಣುಡಿ ಇದೆ. ಗಂಗಾದಲ್ಲಿ ಸ್ನಾನ ಮಾಡಬೇಕು, ತುಂಗಾ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಹಿಂದಿನ ಪುಣ್ಯಕಥೆಗಳು ಎಲ್ಲವೂ ಕೂಡ ಏನೋ ಹೇಳಿದ್ದನ್ನು ನಾವು ನಂಬುತ್ತೀವಿ. ಆ ನಂಬಿಕೆಯ ದೃಷ್ಟಿಯಲ್ಲಿ ನೂರ ನಲವತ್ತಾರು ವರ್ಷಕ್ಕೆ ಇದು ಒಂದು PRAYAGRAJ ದಲ್ಲಿ ಸಂಗಮದಲ್ಲಿ ಮುಳುಗಿದ್ರೆ ಪುಣ್ಯ ಬರ್ತತಿ ಅಂತ ಹೇಳ್ತಾರೆ. ಪುಣ್ಯ ಬರ್ತತೋ ಇಲ್ಲ ನನಗೆ ಗೊತ್ತಿಲ್ಲ, ನಾವು ಅದನ್ನು ಪುಣ್ಯನೂ ನೋಡಿಲ್ಲ, ಪಾಪನೂ ನೋಡಿಲ್ಲ. ಆದರೆ ನಾವು ಬಸವಣ್ಣನ ತತ್ವದಲ್ಲಿ ನಂಬಿಕೆಯ ಆಧಾರಗಳನ್ನು ಇಟ್ಕೊಂಡಂಥ ಜನ. ಅದಕ್ಕೆ ಎಲ್ಲವೂ ನಮ್ಮ ಹತ್ರನೇ ಇದೆ. ಅವ್ರು ಹೇಳಿದ್ದಾರೆ, ದೇಹವೇ ದೇಗಲ, ಕಾಲೇ ಕಂಬ, ನಿನ್ನ ಹೊನ್ನ ನಿನ್ನ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ಹತ್ರನೇ ಇದೆಯಪ್ಪ, ಅಲ್ಯಾಕೆ ಹುಡುಕಕ್ಕೆ ಹೊಂಟಿದೆ? ನಿನ್ನ ತಂದೆ ತಾಯಿನ ನಿನ್ನ ದೇವರು, ಅದನ್ನು ಪೂಜೆ ಮಾಡು, ಕಲ್ಲು ಮಣ್ಣುಗಳ ದೇವರು ದೇವರಲ್ಲ ಅಂತ ಹೇಳಿದ್ದಾರೆ ಬಸವಣ್ಣ. ಆದರೆ ಅದು ಎಷ್ಟು ಜನ ಬಸವಣ್ಣನ ನಾವು ಇಲ್ಲಿ ತನಕ ನಂಬಿಕೆಯಿಂದ ಮಾತಾಡಿದ್ದೇವೆ. ಬಸವಣ್ಣನ ವಚನ ಹೇಳ್ಯಾರ ಎಲ್ಲರೂ, ಯಾರು ಬಸವಣ್ಣನ ವಚನದಂತೆ ನಡ್ಕೊಂಡಿಲ್ಲ. ಬಸವಣ್ಣನ ವಚನದಂತೆ ನಡ್ಕೊಂಡಿದ್ರೆ ಈ ದೇಶ ಇವತ್ತು ಹಿಂಗಿರ್ತಿರ್ಲಿಲ್ಲ. ಇವತ್ತು ಇನ್ನೂ ಹರಿಜನರಿಗೆ ಅಸ್ಪೃಶ್ಯತೆ, ದೇವಸ್ಥಾನಗಳಿಗೆ ಒಳಗೆ ಹೋಗದೆ ಒಳಗೆ ಹೋಗ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದಾಗ ಮಾತ್ರ ಸಮಾನತೆ ಬರ್ತದೆ. ಇನ್ನೂ ಭಾಳ ಜನಕ್ಕೆ ಸಮಾನತೆನ ಇನ್ನೂ ಸಿಕ್ಕಿಲ್ಲ, ಇನ್ನೂ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಬಡವ ಬಡವನಾಗಿದ್ದಾನ, ಶ್ರೀಮಂತ ಶ್ರೀಮಂತನಾಗಿದ್ದಾನ, ಹಾಂ ತಿರ್ಕೊಂಡ್ ತಿನ್ನ ತಿರ್ಕೊಂಡ್ ತಿಂತಾನ. ಇವೆಲ್ಲವೂ ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಸಮಾನತೆಯಿಂದ ಇರಬೇಕು ಅಂತ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದಿದ್ದಾರೆ. ಆದ್ರೆ ಬರ್ದಂಗೆ ಆಗಿಲ್ಲ. ಎಪ್ಪತ್ತಾರು ವಯಸ್ಸು ವಯ ವರ್ಷ ಆಗಿದ್ರು ಸತ್ಯ ಇನ್ನೂ ಎಷ್ಟೋ ಜನ ಚಕ್ಕಡಿಗಳಲ್ಲಿ ಅಡ್ಡಾಡ್ತಾರೆ, ಗೊಳೆ ಹೊಡಿತಾರೆ, ಅಲ್ಲಲ್ಲೇ ಟೆಂಟ್ ಹೊಡ್ಕೊಂಡು ಅಲ್ಲೇ ಭಿಕ್ಷೆ ಎತ್ಕೊಂಡು ಹೋಗ್ತಾರೆ. ಮತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಮೋದಿ ಅವರು ಆಧುನಿಕ ಪ್ರಪಂಚವನ್ನು ನಿರ್ಮಾಣ ಮಾಡ್ತಾನೆ, ವಿಶ್ವದ ಮಾನವರಾಗ್ತವೆ, ವಿಶ್ವ ಎಂಥದ್ದು ವಿಶ್ವಗುರು ವಿಶ್ವಗುರು ಆಗ್ತಾನೆ ಅಂತ ಹೇಳಿದಾರೆ. ಉಣ್ಣೋದಕ್ಕೆ ತಿನ್ನೋದಕ್ಕೆ ಏನೇನು ಮಾಡ್ತಾವೆ ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಾರೆ. ಇವೆಲ್ಲವೂ ವಿಶ್ವಗುರುನ. ಅದನ್ನು ನಾವು ಅರ್ಥ ಮಾಡಿಕೊಂಡು ಮಾಡಬೇಕು. ಆದರೆ ಜನರಿಗೆ ಇವೆಲ್ಲ ಮನಸ್ಸಿನಾಗ ಬರ್ಬೇಕು, ಯಾರ್ಯಾರು ಏನೇನು ಅಂತೇಳಿ. ಅದಕ್ಕೆ ಇವೆಲ್ಲವೂ ಕೂಡ ಪುಣ್ಯಸ್ನಾನ ಮಾಡೋದ್ರಿಂದ ಧರ್ಮ, ನಾವು ಪ ಪುಣ್ಯ ಪಡಿತೀವಿ, ಅದು ಆಗ್ತವೆ ಇದು ಆಗ್ತವೆ, ನಮ್ಮ ನಂಬಿಕೆನಪ್ಪ. ದೇವ್ರು ಇದ್ದಾನಂದ್ರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ. ನಾನು ದೇವರಿಗೆ ಮಂತ್ರಿಯಾಗಿದ್ದೆ, ಮೂವತ್ತಾರೂವರೆ ಸಾವಿರ ದೇವರು ನಮ್ಮ ಹತ್ರ ಇದ್ದು. ಒಂದು ದಿವಸನೂ ನನಗೆ ಗೋ ಗೋಪುರ ಇಲ್ಲ, ನನಗೆ ಬರ್ ಇದರಲ್ಲಿ ಅದಾನೆ ಎಲ್ಲಿ ಅದಾನೆ, ನನಗೇನು ತೊಂದರೆ ಒಳಗದಾನೆ ಅಂತ ಯಾವ ದೇವರು ಒಂದು ದಿವಸ ನನಗೆ ಹೇಳಲಿಲ್ಲ. ನಮ್ಮ ನಮ್ಮ ನಂಬಿಕೆನಪ್ಪ, ನಂಬಿಕೆ ದೇವರು. ಅದಕ್ಕೆ ಅಲ್ಲಿ ದೇವರು ಇದ್ದಾನೆ ಇದ್ದಾನಂದ್ರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ. ನಾನು ಅಂತೂ ಇಷ್ಟು ನೋಡಿದಾನೆಪ್ಪ, ಇನ್ನು ಹೆಚ್ಚಿನ ಉಳಿದಿದ್ದು ಏನಾರ ಇದ್ರೆ ನೀವು ನೋಡ್ರಿ.
ನೀವು ಹೇಳ್ಬೇಕು.
ಸಾಕು ಬಿಡಿ ಸರ್.